ಎಲ್ರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದನ. ನಾವು ಮೊನ್ನೆ ಏನು ಇಲ್ಲಿ ಜಂಗಲ್ ಕ್ಲೀನ್ ಆಗಿಲ್ಲ ಮತ್ತು ರೋಡಲ್ಲಿ ಹಂಪಿದಾವೆ, ಏನೋ ಗುಂಡಿದಾವೆ ಮತ್ತು ಶಾಲೆ ಹತ್ರ ಹಂಪ್ ಹಾಕಬೇಕು ಅಂತ ಏನು ಕೇಳ್ತಾ ಇದ್ವಲ್ಲ, ಆ ಸಂಬಂಧಪಟ್ಟಂತೆ ಇವತ್ತು ಇಲಾಖಾ ಸಿಬ್ಬಂದಿ PWD ಇಲಾಖೆಯವರು ಅವರು ಸ್ಪಂದಿಸಿ ಇವತ್ತು ಕೆಲಸ ಮಾಡೋದಕ್ಕೆ ಬಂದಿರೋದು. ಮತ್ತು ಅದೇ ರೀತಿ ಶಾಲೆ ಹತ್ರ ಹಂಪನ್ನು ಕೂಡ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ವೈಜ್ಞಾನಿಕವಾಗಿ ಹಾಕ್ಕೊಡಿ ಅಂತ ನಾವು ಕೇಳಿದ್ದೀವಿ, ಯಾಕೆಂದರೆ ಸುಮ್ಮನೆ ಹಂಪ್ ಹಾಕ್ಕೊಡೋದು ಬೇಡ ಅಂತ. ಇದು ಕೆಲಸ ಮುಗಿದ್ಮೇಲೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಗುಂಡಿಗಳು ಮುಚ್ಚುವಂಥ ಕೆಲಸ ನಡೀತಾ ಇದೆ. ತರೀಕೆರೆ ತಾಲೂಕಿನಲ್ಲಿ ಎಲ್ಲೆಲ್ಲಿ TH ರೋಡಲ್ಲಿ ಗುಂಡಿ ಇತ್ತು ಆ ಕೆಲಸನ, ಅಂದರೆ ಗುಂಡಿ ಇರುವಂಥ ಕೆಲಸನ ಸರಿ ಮಾಡುವಂಥ ಕೆಲಸ ನಡೀತಾ ಇದೆ. ಜನಗಳು ಪ್ರಶ್ನೆ ಮಾಡೋದ್ರ ಮೂಲಕ, ಜನ ಆಯ್ಕೆ ಮಾಡಿರುವಂಥ ಜನಪ್ರತಿನಿಧಿಗಳಿಗೆ ತಿಳಿಸುವ ಮೂಲಕ ತುಂಬ ಚೆನ್ನಾಗಿ ಕೆಲಸಗಳು ಆಗ್ತವೆ. ನಾವು ಜವಾಬ್ದಾರಿ ತಗೊಂಡ್ರೆ ಕೆಲಸಗಳಾಗ್ತವೆ ಅನ್ನೋದಕ್ಕೆ ಇವು ಉದಾಹರಣೆಗಳಾಗ್ತವೆ. ಹಾಗಾಗಿ ಇದನ್ನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಇದೇ ರೀತಿ ಏನು ಪ್ರಾಬ್ಲಮ್ ಇದೆ ಅದನ್ನು ಕೇಳುವ ಮೂಲಕ ಜನಪ್ರತಿನಿಧಿಗಳು ನಮ್ಮ ಕೆಲಸ ಮಾಡೋದಕ್ಕೆ ನಾವು ಅವ್ರನ್ನ ಆಯ್ಕೆ ಮಾಡಿರೋದು. ಅದೇ ರೀತಿ ಆ ಜನಪ್ರತಿನಿಧಿಗಳು ಕೆಲಸ ಮಾಡಿದ ಮೇಲೆ ಅವ್ರಿಗೆ ಧನ್ಯವಾದ ಹೇಳ್ಬೇಕಾಗಿರೋದು ಕೂಡ ಒಂದು ಒಳ್ಳೆಯ ಲಕ್ಷಣ ಮತ್ತು ಅವರಿಗೂ ಕೂಡ ಒಂದು ಪ್ರೋತ್ಸಾಹ ಅಂತ ಅಂದ್ಕೊಂಡು ನಾನು ಇದನ್ನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ನಮ್ಮ ತಾಲೂಕಿನ ತರೀಕೆರೆ ತಾಲೂಕಿನ ಶಾಸಕರು ಶ್ರೀನಿವಾಸರವರಿಗೆ ಮತ್ತು PWD ಇಲಾಖೆಯವರಿಗೆ ಧನ್ಯವಾದಗಳು. Thank you. ಇದೆಲ್ಲದೂ ಕೂಡ ಮತ್ತೆ ಇನ್ನೊಂದೇನು ಅಂದರೆ, ಇದೆಲ್ಲದೂ ಕೂಡ ನಿಮ್ಮ ದುಡ್ಡಲ್ಲೇ ನಡೆಯೋದು. ಯಾರು ಯಾರ ಮನೆಯಿಂದ ತಂದು ಹಾಕಲ್ಲ. ಬಟ್ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಸ್ಕೊಬೇಕು ನಾವು, ಜವಾಬ್ದಾರಿ ತಗೊಬೇಕು, ಇದು ಹೆಂಗೆ ಕೆಲಸ ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಈ ವಿಷಯ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.